Hi friends, good morning. Welcome back to Harsh Deep YouTube channel. ನೋಡ್ರಿ, ಇವತ್ತು ನಾವು ಕರೆಕ್ಟಾಗಿ 3 ಗಂಟೆಗೆ ಅಂದ್ರೆ ಎದ್ದೇವ್ರಿ. ಯಾಕೆ ಎದ್ದೇವಂದ್ರೆ ಇವತ್ತು ನಾವು ಗುಡ್ಡಕ್ಕೆ ಹೊಂಟೇವ್ರಿ, ಎಲ್ಲಮ್ಮ ಗುಡ್ಡಕ್ಕೆ. ಅಡುಗೆ ಎಲ್ಲ ಮಾಡೋದಿತ್ತು ರೀ ಲಘು ಎದ್ದ, ಅದಕ್ಕೆ ಲಘು ಎದ್ದೇವ್ರಿ. ನನಗಿನ್ನೂ ನೆಗಡಿ ಕಡಿಮೆ ಆಗಿಲ್ಲ ರೀ. ಹಂಗೆ ದೇವ್ರಿಗೆ ಹೊಂಟೇವಲ್ಲ ಅಂಥೇಳಿ ಎಲ್ಲ ಹೊಂಟಿದಾರ್ರಿ. ನಮ್ಮ ಅತ್ಯ, ಮಾಮ, ಪಪ್ಪ, ಅವ್ವ ಎಲ್ಲ ಹೊಂಟಾರ್ರಿ. ಹೋಗಿ ಬರೋಣ ನಡಿ ಅಂತ ಹೇಳಿ ಅನ್ನಕತ್ತಾರ್ರಿ. ಅದಕ್ಕೆ ಹೊಂಟಿದೇವ್ರಿ. ಅದೇನೋ ಎಲ್ಲಮ್ಮ ಗುಡ್ಡದ ಇನ್ನು 3 ವರ್ಷ ದರ್ಶನ ಸಿಗಂಗಿಲ್ಲಂತ್ರಿ. ಅದಕ್ಕೆ ಅದೇನೋ ಕಟ್ಟೋದು ಸ್ಟಾರ್ಟ್ ಆಗಿದೆ ಅಂತ್ರಿ. ಅದಕ್ಕೆ ಹೋಗಿ ದರ್ಶನ ಮಾಡ್ಕೊಂಬರ್ಬೇಕು ಲಾಸ್ಟ್ ಟೈಮ್ ಅಂಥೇಳಿ, ಮತ್ತು ಇನ್ನು 3 ವರ್ಷ ತನಕ ಏನೋ ಸಿಗೋದಿಲ್ಲ, ಒಳಗೆ ಬಿಡೋದಿಲ್ಲ ಅಂತ ಹೇಳತ್ತಾರ್ರಿ. ಅದಕ್ಕೆ ಹೋಗಿ ಬರ್ಬೇಕಂತೇಳಿ ಹೊಂಟೇವ್ರಿ ನಾವು. ಅಡ್ಗೆ ಅದು ಎಲ್ಲ ರೆಡಿ ಆಗೈತ್ರಿ. ಇನ್ನೂ ಒಂದು ಸ್ವಲ್ಪ ಕಾಯಿಪಲ್ಲೆ ಅಷ್ಟು ಮಾಡೋದೈತ್ರಿ. ಇನ್ನು ಹುಡುಗರ್ನೆಲ್ಲ ಎಬ್ಸಿ ಜಳಕದು ಹಾಕೋದೈತ್ರಿ. ಅದಕ್ಕೆ ಮತ್ತು ನಾನು ನಿಮಗೆ ಹೋಗೋ ಟೈಮ್ದಾಗ ಒಂದು ಸಿಗ್ತೇನೆ ರೀ. ಬರ್ರಿ, ನಿಮಗೂ ಎಲ್ಲರಿಗೂ ಯಲ್ಲಮ್ಮ ದೇವಿ ದರ್ಶನ ಮಾಡಿಸ್ಕೊಂಬರ್ತೇನೆ ರೀ. ಇವತ್ತು ವಿಡಿಯೋನ ಸ್ಕಿಪ್ ಮಾಡಿದೆ ನೋಡ್ರಿ. ಇವತ್ತು ಫುಲ್ ಫನ್ ಡೇ ಐತ್ರಿ, ದೇವ್ರ ದರ್ಶನನೂ ಆಗ್ತೈತ್ರಿ. ಇಲ್ಲಿ ನೋಡ್ರಿ, ನಾ ಪೂಜೆ ಮಾಡಿದ್ದೇನೆ ರೀ. ಈಗ ಪೂಜೆ ಮಾಡಿ ದೇವ್ರ ಮುಂದೆ ದೀಪ ಹಚ್ಚಿ ಆಮೇಲೆ ನಾವು ರೆಡಿಯಾಗಿ ಹೋಗ್ಬಿಡ್ತೀವ್ರಿ. ನಮ್ಮ ತಮ್ಮ ಅದು ಬಿಡಾತಾರಂತ್ರಿ, ಕಾಲ್ ಮಾಡಿದ್ರಿ. ಈಗ ಅವ್ರು ಬರೋ ಅಷ್ಟ್ರಾಗ ನಾನು ರೆಡಿ ಆಗ್ತೇನೆ ರೀ. ಈಗ ರೆಡಿಯಾಗಿ ಹೊಂಟೇವಿ ನಾವ. ಇನ್ನು ಇಲ್ಲಿಂದ ಜಾಗ ಬಿಡವ್ರಿ. ಹೋಗ್ತಾ ನಿಮಗೆಲ್ಲ ತೋರಿಸ್ತೇನೆ ರೀ. ಬರ್ರಿ ಹೋಗೋಣ. ಅದಕ್ಕಿಂತ ಮೊದಲ ನಿನ್ನೆ ನಮಗೊಂದು ಸರ್ಪ್ರೈಸ್ ಗಿಫ್ಟ್ ಬಂದಿತ್ತು ರೀ ಕಂಪ್ನಿ ಕಡೆಯಿಂದ, ಜಾಕಿಸನ್ ಕಂಪ್ನಿ ಕಡೆಯಿಂದ. ಇವರು ಮೀಟಿಂಗ್ ಹೋಗಿದ್ರಲ್ರಿ, ಅವ್ರು ಕೊಟ್ಟಿದ್ರಂತ. ಬರ್ರಿ, ಅದನ್ನು ನಿಮ್ಮದನ್ನು ಅನ್ಬಾಕ್ಸ್ ಮಾಡ್ಬೇಕಂತ ಹೇಳಿ ಮಾಡಾಕತ್ತೇನಿ. ಏನೈತಿ ಅಂತ ನೋಡೋಣ. ಏನಿರ್ಬೋದು ರೀ ಒಳಗೆ? ಬರ್ರಿ ನೋಡೋಣ ಏನೈತಂತ. ಓ, ವಾಚ್ ಅದಾವ್ರಿ, ವಾಚ್ ಅದಾವ ನೋಡ್ರಿ ಒಳಗೆ. ನೋಡೋಣ, ವಾಚ್ ಕೊಟ್ಟಿರ್ಬೇಕ್ರಿ ಇವ್ರಿಗೆ. ನೈಸ್ ವಾಚ್ ನೋಡ್ರಿ, ಎಷ್ಟು ಮಸ್ತ್ ಅದಾವಂತ. ಎರಡು ಕೊಟ್ಟಿದಾರ್ರಿ, ಒಂದು ಇವರಿಗೆ, ಒಂದು ನನಗೆ.
ಇಲ್ಲಿ ಕಾಣತಾನ ರೋಡ್ ಮೇಲೆ ಗಾಡಿ. ಏ, ತಿರ್ಸೋ ಗಾಡಿ.
ಅದು ಗಾಡಿ ಬರ್ತದನ?
ಬಂದಾರತನ ಅಲ್ಲಿ.
ಗಾಡಿ ಲಗೇಜ್ ಮಾಡಿ.
ಟೈಮ್ ಓಡ್ಬೇಕಲ್ಲ ಅಂದ್ರೆ ರೆಕಾರ್ಡ್.
ನೋಡ್ರಿ, ಈಗ ಘಟಪ್ರಭಾ ಎಂಟ್ರಿ ಆಗಕತ್ತೇವ್ರಿ. ಶಿರಡ್ಯಾನ್ ಕ್ರಾಸ್ ರೀ ಇದು. ಇಲ್ಲಿ ಬಂದ್ಮೇಲೆ ಒಂದು ಸ್ವಲ್ಪ ಬೆಳಕು ಹರಿಯಾಕತ್ತೈತ್ರಿ. ಇನ್ನು ಘಟಪ್ರಭಾ ರೋಡ್ಗೆ ಹೋಗೋದ್ರಿ. ಇದು ಶಿರಡ್ಯಾನ್ ಕ್ರಾಸ್ ರೀ ಇದು. ಎಷ್ಟು ಬೇಗ ಹೋಗ್ಬೇಕು ಹೋಗ್ಬೇಕಂದ್ರು ಮತ್ತು ಲೇಟ್ ಆಯ್ತು ರೀ. ಇಲ್ಲೇ ಮನ್ಯಾಗನ ಇಲ್ಲೇ ಮಾಮಾಗಳು ಗಾಡಿಗೆ ಹೊಂಟಾವ್ರಿ ಮುಂದೆ. ಇಲ್ಲಿ ನೋಡ್ರಿ, ನಮ್ಮ ಸಾಯಿಶ ಅಜ್ಜನ ಮ್ಯಾಗ ಆರಾಮ್ ಕೂತ್ಬಿಟ್ಟಾನ್ರಿ. ಹಿಂದೆ ಹಿಂದೆ ನಮ್ಮ ಚಿಕ್ಕೋಡಿ ಮಾಮಾಗಳ್ದು ಗಾಡಿ ಬರಾಕತ್ತಿದ್ದು ರೀ. ಒಂದು ಕ್ರೂಸರ್ ಬರಾಕತ್ತಿತ್ತು ನೋಡ್ರಿ ಅಲ್ಲಿ. ಎಲ್ಲ ಮೂರು ಗಾಡಿಗಳು ಅಟ್ ಎ ಟೈಮ್ ಹೊಂಟಿ.
ಪಾರ್ಕಿಂಗ್ ಚಂದ ಬಿಟ್ಟ. ಎಲ್ಲಾರು ಮತ್ತ ಅದ ನಿಪ್ಪಾಣಿ ಬಾಡಿಗೆ ನಾವ ಗಾಡಿ
ನೋಡ್ರಿ, ನಮ್ಮ ಹುಲಿ ನಿಂತೈತಿ ನೋಡ್ರಿ, ಹುಲಿ ನಿಂತೈತಿ ನೋಡ್ರಿ.
ಎಲ್ಲಿ ನಾಷ್ಟ ಮಾಡು ಅಂದ್ರೆ ಏನೇನ?
ನಮ್ಮ ಮಾಮಗಳ ಗಾಡಿ ಬತ್ತು.
ಇದು ಮುನವಳ್ಳಿ ರೀ ಇದು. ಹೋಗ್ತಾ ಇಲ್ಲಿ ಒಂದು ಹೊಳಿ ಹತ್ತೈತ್ರಿ. ಅಲ್ಲಿ ಇಳಿದ ಪೂಜೆ ಅದು ಮಾಡಿ ನೈವೇದ್ಯ ಕೊಟ್ಟು ಹೋಗ್ಬೇಕ್ರಿ ಅಲ್ಲಿ. ಅದಕ್ಕೆ ಇಲ್ಲಿ ಇಳ್ಕೊಂಡೇವ್ರಿ ನೈವೇದ್ಯ ಕೊಡಾಕ.
ಇಲ್ಲೇ ಎಲ್ಲರೂ ನಾಷ್ಟ ಮಾಡಾಕತ್ತೇವು. ಹುಡುಗರಿಗಷ್ಟ ಇಡ್ಲಿ ಸಾಂಬಾರು ತೊಗೊಂಡಿದ್ದು ರೀ. ಉಳ್ದವ್ರಿಗೆಲ್ಲ ತಾಲಿಪಟ್ಟಿ ಮೊಸರ ನಾಷ್ಟ ಮಾಡಾಕತ್ತಾರ್ರಿ. ನೋಡ್ರಿ, ಅಲ್ಲೇ ಸೈಡ್ಗೆ ಒಂದು ಹೊಳಿ ಐತ್ರಿ. ಜಾಗ ಎಲ್ಲ ಸ್ವಚ್ಛ ಐತ್ರಿ. ಅಣ್ಣನ ಅಲ್ಲೇ ನಾಷ್ಟ ಮಾಡ್ಬೇಕಂತ ಹೇಳ್ಕೊಂಡವ್ರಿ. ಅಲ್ಲೇ ಸೈಡ್ ನೀರು ಅದು ಎಲ್ಲ ಇತ್ತಲ್ರಿ, ಅದಕ್ಕೆ ಇಲ್ಲಿಂದ ನಾಷ್ಟ ಮಾಡಿ ಮತ್ತೆ ಬಿಟ್ಟೇವ್ರಿ ನಾವು. ಈಗ ಜೋಗುಳಬಾವಿ ಸತ್ಯವನ ಗುಡಿಗೆ ಹೊಂಟೇವ್ರಿ. ಜೋಗುಳಬಾವಿ ಸತ್ಯವನ ಗುಡಿ ಸಮೀಪ ಬಂದೇವ್ರಿ ನಾವು. ನೀರು ನೋಡಿ ಎಷ್ಟು ಕಡಿಮೆ ಐತೆ ಅಂತ ಹೇಳಿ. ನಾವು ಮಾನವಮಿದಾಗ ಬಂದಾಗ ನೀರು ಫುಲ್ ಇತ್ತು ರೀ. ಇದೆಲ್ಲ ಏನೋ ಬರಿದು ಬರಿದೆಲ್ಲ ಕಾಣಲಾಗ್ತೈತ್ರಿ, ಎಲ್ಲ ಫುಲ್ ತುಂಬಿದಂಗೆ ಅಂತೈತ್ರಿ. ಆದ್ರೆ ಈಗ ನೋಡ್ರಿ, ಎಲ್ಲ ನೀರು ಕಮ್ಮಿ ಐತಿ ಇಲ್ಲಿ.
ಬಾ ಬಂಗ ಪುಟ್ಟ ಬಾ.
ಇಲ್ಲೇ ಬಂದು ಹೊಳ್ಯಾಗ ಜಳಕ ಮಾಡಿ ಮಡಿಲಿ ನೈವೇದ್ಯ ಮಾಡೋರ್ರಿ ಇವರೆಲ್ಲ. ಬಸ್ತಿ ಬಂದು ನೈವೇದ್ಯ ಮಾಡತ್ತಾರ್ರಿ. ನೋಡ್ರಿ.
ಇಲ್ಲೇ ಬಂದ್ ನೈವೇದ್ಯ ಮಾಡ್ತೀರೇನ್ರಿ? ಹಾ ಹಾ ರೀ. ನಮ್ದು ಚಿಕ್ಕೋಡಿ ರೀ. ಹಾ ರೀ. ನಿಮ್ದ್ರಿ? ಹಾ ಹಾ. ಹಾ ರೀ, ಈಗ ಬಂದ್ರಿ. ಹಾ ರೀ.
ಇಲ್ಲಿ ನಮ್ಮ ಮಂದೆಲ್ಲ ಹುಡುಗಿ ಉಡಾಕತ್ತಾರು ನೋಡ್ರಿ, ಎಲ್ಲ ನಿಂತಾರ. ಮಾಮಗಳು, ಮಾಮನ ಮಕ್ಕಳು, ತಾತ್ಯಾಗಳು, ಅತ್ಯಾಗಳು ಎಲ್ಲ ಅದಾರ್ರಿ ಇಲ್ಲಿ. ಇಲ್ಲಿ ಹುಡುಗಿ ಉಡೋದ ಮಾಡೋದ ಎಲ್ಲ ಇಲ್ಲಿದ್ದ ಸಂಪ್ರದಾಯ ಗೊತ್ತೇ ಇರ್ತೈತ್ರಿ ನಿಮಗೆ.
ನಾವು ನೋಡೋದು ಚಂದ ಇರ್ತದ್ರಿ, ಎಲ್ಲ ಚಂದ ಕಾಣ್ತೈತಿ.